ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಈ ದಿನ ನಾನು ಒಂದು ಮದುವೆ ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ನಮ್ಮ ಪಾವಗಡದಿಂದ ಒಂದು 16-17 ಕಿಲೋಮೀಟ್ರ್ ಆಗುತ್ತೆ ಮಡಕಶಿರ ಅನ್ನೋ ಊರಲ್ಲಿ ಮದುವೆ. ಯಾದವ್ ಕಲ್ಯಾಣ ಮಂಟಪ ಅಂತಂದು ಒಂದು ಕಲ್ಯಾಣ ಮಂಟಪದಲ್ಲಿ ಮದುವೆ ಇದೆ. ನಮ್ಮ Subscriber ಮದುವೆ. ನಮ್ಮನ್ನು ಒಂದು ವೀಕ್ ಮುಂಚೆನೇ ಕರೆದೋಗಿದ್ರು ಬಂದು. ಗುಡಿಬಂಡೆ ಹತ್ರ Jammala bande ಅಂತಂದು ಹೇಳ್ಬಿಟ್ಟು ಅವ್ರ ಊರು. ಅಲ್ಲಿಂದ ಬಂದು ನನಗೆ ಮದುವೆಗೆ ಅಂತ ಇನ್ವೈಟ್ ಮಾಡಿದ್ದು. ಮನೆ ಹತ್ರ ಬಂದುಬಿಟ್ಟು ವೆಡ್ಡಿಂಗ್ ಕಾರ್ಡು ಅಂದರೆ ಇಲ್ಲಿ ರೋಡಲ್ಲಿ ಬಂದುಬಿಟ್ಟು ಎಲ್ಲ ವಿಚಾರಿಸ್ತಾ ಇದ್ರಂತೆ. ಹಿಂಗೆ ಯೂಟ್ಯೂಬರ್ ಪದ್ಮ ಅವ್ರ ಮನೆ ಎಲ್ಲಿ ಅಂತ ಕೇಳಿದ್ರೆ ಅಲ್ಲಿ ನನ್ನ ಮಗ ಇದ್ದರೆ ಕರ್ಕೊಂಡು ಬಂದಿದ್ದ ಮನೆ ಹತ್ರ. ತುಂಬ ಖುಷಿ ಅನ್ನಿಸ್ತು. ಅಲ್ಲಿಂದ ನನಗಾಗಿ ಈ ಥರ ವೆಡ್ಡಿಂಗ್ ಕಾರ್ಡ್ ಕೊಡೋಕ್ಕೆ ಬಂದಿರೋದು ತುಂಬ ಖುಷಿ ಅನ್ನಿಸ್ತು ನನಗೆ. ಇದಕ್ಕೂ ಮುಂಚೆ ಅಂದರೆ ಈ ಮದುವೆಗೆ ಬಂದಿರೋ ಹಿಂದಿನ ದಿನ ಎಲ್ಲ ನಾನು ಬೆಂಗಳೂರಲ್ಲೇ ಇದ್ದೆ. ಸ್ವಲ್ಪ ಕೆಲಸಗಳಿದ್ವು ಅವು. ನಾನು ವೀಡಿಯೋಸ್, ಮೇಕಪ್ ವೀಡಿಯೋಸ್ ಎಲ್ಲ ಹಾಕಿದ್ನಲ್ಲ, ಸೊ ಅದ್ರದ್ದೇ ಕೆಲಸ ಇತ್ತು. ಹಂಗಾಗಿ ನಾನು ಮದುವೆಗೆ ಅಂತಂದು ಹೇಳ್ಬಿಟ್ಟೆ ಫ್ರೀ ಮಾಡ್ಕೊಂಡು ಬೇಗ ಬಂದಿದ್ದಾಯಿತು. ಇಲ್ಲಾಂದರೆ ನನ್ನ ತಮ್ಮ ಅವರು ಮನೆಯಲ್ಲಿ ಸ್ವಲ್ಪ ದಿನ ಇದ್ದು ಬರಬೇಕು ಅಂತಂದು ಹೋಗಿದ್ದೆ. ಏನಂದರೆ ಪಾಪ ಅಲ್ಲಿಂದ ಬಂದು ವೆಡ್ಡಿಂಗ್ ಕಾರ್ಡ್ ಕೊಟ್ಟೋಗಿದ್ದಾರಲ್ಲ, ಅದಕ್ಕೋಸ್ಕರ ಬಂದು ಮಾತಾಡಿಸ್ಲೇಬೇಕು, ಮದುವೆಗೆ ಹೋಗಲೇಬೇಕು ಅಂತ ಅನ್ನಿಸ್ತು ನನಗೆ. ಸೊ ಅಲ್ಲಿಂದ ಬಂದಿದ್ದಾಯ್ತು. ಈಗ ಬೆಳಿಗ್ಗೆ ಒಂದು 9, 9:30 ಮುಹೂರ್ತ ಅಂತಂದು ಹೇಳಿದರು. ಅದಕ್ಕೆ ನಮ್ಮ ಮನೆಯವ್ರನ್ನ ಕರ್ಕೊಂಡು ಬೇಗ ರೆಡಿಯಾಗಿಬಿಟ್ಟು ಬೆಳಿಗ್ಗೆನೇ ಒಂದು 6 ಗಂಟೆ ಹಂಗೆ ಬಿಟ್ವಿ ಮನೇನ. ಸೊ ಇಲ್ಲಿ ಬಂದಿದ ತಕ್ಷಣ ತುಂಬ ಜನ ನಮ್ಮ Subscriber ಎಲ್ಲ ಐಡೆಂಟಿಫೈ ಮಾಡಿಬಿಟ್ಟು, ಇನ್ನು ಗಾಡೀಲಿ ಬರ್ತಾನೆ ಇವರು ಸಿಸ್ಟರ್ ಮಾತಾಡ್ಸಿರಲ್ಲ, ಅವರಂತೂ ಗಾಡೀಲಿ ಬರ್ತಾನೆ ಹೇಳ್ತಾ ಇದ್ದಾರೆ ಪದ್ಮ ಅವರು ಪದ್ಮ ಅವರು ಅಂತ ಹೇಳ್ಬಿಟ್ಟು. ಸೊ ಹಂಗೆ ತುಂಬ ಖುಷಿ ಅನ್ನಿಸ್ತು ಇವರೆಲ್ಲ ಮಾತಾಡ್ಸಿದ್ದಕ್ಕೆ. ಹಾಗೆ ಸ್ಟಾರ್ಟಿಂಗಲ್ಲಿ ಹುಡುಗರೆಲ್ಲ ಮಾತಾಡ್ಸಿದ್ರಲ್ಲ, ಅವರು ನಮ್ಮ ಊರ ಪಕ್ಕ ಇರುವ ಕೆಂಚಮ್ಮನಹಳ್ಳಿ ಆ ಊರವರು. ಸೊ ಅವರು ಹುಡುಗಿ ಕಡೆಯವರಂತೆ, ನಾವು ಹುಡುಗನ ಕಡೆಯವರು, ಗಂಡಿನ ಕಡೆಯವರು ನಾವು ಅಂತಂದು ಹೇಳಿದೆ ನಾನು. ತುಂಬ ಖುಷಿ ಆಯಿತು. ಅವರು ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತಾರಂತೆ, ತುಂಬ ಸಪೋರ್ಟ್ ಮಾಡ್ತೀವಿ, ನಿಮ್ಮ ವೀಡಿಯೋಸ್ ಎಲ್ಲ ತುಂಬ ಇಷ್ಟ ಆಗುತ್ತೆ ನಮಗೆ, ಹಳ್ಳಿ ಜೀವನ ಶೈಲಿನ ತೋರಿಸ್ತಾ ಇದ್ದೀರಾ, ಸೊ ಅದು ನಮಗೆ ತುಂಬ ಇಷ್ಟ ಅನ್ನಿಸ್ತಾ ಇದೆ ಅಂತಂದೆಲ್ಲ ಹೇಳಿದ್ರು. ಇದೇ ಥರ ಮಾಡಿರಿ ವ್ಲಾಗ್ಸು ವೀಡಿಯೋಸು ಅಂತಂದೆಲ್ಲ ತುಂಬ ಜನ ಹೇಳಿದ್ರು. ಎಲ್ರಿಗೂ thanks. ಈ ವಿಡಿಯೋ ನೋಡ್ತಾ ಇದ್ದರೆ ನಿಜವಾಗ್ಲೂ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಸಾಧಾರಣ ಒಂದು ಹಳ್ಳಿಯವ್ರನ್ನ ಈ ಥರ ಸಪೋರ್ಟ್ ಮಾಡ್ತೀರಾ, ಎಂಕರೇಜ್ ಮಾಡ್ತೀರಾ ಅಂದರೆ ತುಂಬ ಖುಷಿ ಅನಿಸುತ್ತೆ. ಎಷ್ಟೇ ಟ್ಯಾಲೆಂಟ್ ಇದ್ದರೂ, ನಾವು ಎಷ್ಟೇ ಇದು ಮಾಡಿದ್ರು, ಸೊ ಮೇಯ್ನು ಜನರು ಮೆಚ್ಚಬೇಕು ನಮ್ಮ ವೀಡಿಯೋಸ್ನ, ನಮ್ಮ ಜೀವನ ಶೈಲಿನ, ನಮ್ಮ ಬಿಹೇವಿಯರು ಜನರಿಗೆ ಇಷ್ಟ ಆಗಬೇಕು. ಮೇಯ್ನು ಜನರನ್ನ ಗೆದ್ದರೆ ತಾನೇ ನಮಗೆ ಯಾವುದ್ರಲ್ಲಾದರೂ ಸಕ್ಸಸ್ ಅನ್ನೋದು ಸಿಗೋದು. ಸೊ ಹಂಗೆ ನನಗೆ ತುಂಬ ಖುಷಿ ಅನ್ನಿಸ್ತಾ ಇದೆ ಎಲ್ಲರೂ ಈ ಥರ ಮಾತಾಡ್ಸೋದು, ಒಳ್ಳೆ ರೀತಿಯಲ್ಲಿ ಹೇಳ್ತಾ ಇದ್ದೀರಾ, ಒಳ್ಳೆ ಥರ ಚೆನ್ನಾಗಿ ಮಾಡ್ತಾಯಿದ್ದೀರಾ ವೀಡಿಯೋಸ್, ಇದೇ ಥರ ಮಾಡಿ ಅಂತಂದು ಹೇಳ್ತಾ ಇದ್ದೀರಾ. ಅದಕ್ಕೆ ನಾನು ಏನೋ ಒಂಥರ ಏನೋ ಗಳಿಸಿದ್ದೀನಿ ಅನ್ನೋ ಒಂದು ಫೀಲ್ ಬರುತ್ತೆ ನನಗೆ ಆ ಥರ ಕೇಳಿದಾಗ ಜನರ ಕಡೆಯಿಂದ. ಈ ಜಂಬಲ್ ಬಂಡ ಅಂತಂದು ಹೇಳಿದ್ನಲ್ಲ, ಆ ಊರಿನವರು ತುಂಬ ಜನ ಇದ್ದಾರೆ ನಮ್ಮ Subscriber. ನಾನು ಕೊನೆಯಲ್ಲಿ ತೋರಿಸ್ತೀನಿ ಎಷ್ಟೊಂದು ಜನ ಬಂದು ಐಡೆಂಟಿಫೈ ಮಾತಾಡ್ಸೋರು, ಐಡೆಂಟಿಫೈ ಮಾಡಿಬಿಟ್ಟು ಮಾತಾಡ್ಸಿದ್ರು ಅಂತ ತೋರಿಸ್ತೀನಿ ನಿಮಗೆ ವೀಡಿಯೋದಲ್ಲಿ. ಈಗ ನಾವು ಮುಹೂರ್ತ ಟೈಮ್ ಬಂದಿದ್ವಲ್ಲ, ಸೊ ಬಂದಿದ ತಕ್ಷಣ ಈಗ ಮುಹೂರ್ತಕ್ಕೆ ಅಂತ ಇಲ್ಲಿ ಕೂತಿದ್ದೀವಿ. ಇನ್ನೇನೋ ತಾಳಿ ಕಟ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ. ಹಂಗಾಗಿ ಎಲ್ಲರೂ ಅಕ್ಷತೆ ಕಾಳು ಕೊಡ್ತಾಯಿದ್ರು ಎಲ್ರಿಗೂ. ನಾವು ತಗೊಂಡ್ವಿ, ತಗೊಂಡು ಇಲ್ಲಿ ಕೂತಿದ್ವಿ ನಾನು ನಮ್ಮ ಮನೆಯವರು. ತುಂಬ ಜನ ಬಂದಿದ್ದರು, ಜನ ಮಾತ್ರ ತುಂಬ ಜನ ಇದ್ದರು. ಆ ಕಡೆ ರಿಲೇಷನ್ಸ್ ಅಂತೆ, ಫ್ರೆಂಡ್ಸ್ ಅಂತೆ, ತುಂಬ ಜನ ಬಂದಿದ್ದರು. ನನಗೂ ತುಂಬ ಖುಷಿ ಅನ್ನಿಸ್ತು. ಬಂದಿದ್ದ ತಕ್ಷಣ ಮದುವೆ ಗಂಡನ್ನ ಮಾತಾಡಿಸ್ದೆ. ಅವತ್ತು ನಾನು ಸರಿಯಾಗಿ ವಿಚಾರಿಸೋಕ್ಕೆ ಆಗಲಿಲ್ಲ ನಮ್ಮ ಮನೆಗೆ ಬಂದಾಗ. ಫುಲ್ಲು ನೈಟು ನಮಗೆ ನಿದ್ದೆ ಇರಲಿಲ್ಲ. ಸೊ ಫಂಕ್ಷನ್ ಇತ್ತು, ಅಲ್ಲಿಗೆ ಹೋಗ್ಬಿಟ್ಟು ಬಂದಿದ್ದು. ಸೊ ಅಲ್ಲಿಂದ ಬಂದು ಈಗ ನಾನು ಮಲಗಿ, ಅವರು ಬಂದಾಗ ಮಲಗಿ ಎದ್ದಿದ್ದಾಯಿತು. ಸೊ ಹಂಗಾಗಿ ಆವಾಗ ಸ್ವಲ್ಪ ವಿಚಾರಿಸೋಕ್ಕಾಗಲಿಲ್ಲ. ಆದರೂ ಮಾತಾಡಿಸ್ದೆ, ಬನ್ನಿ ಕುತ್ಕೊಳ್ಳಿ ಅಂತಂದೆಲ್ಲ ಮಾತಾಡ್ಸಿದ್ರೆ ಅವ್ರು ಇರಲಿ ಬಿಡಿ ಮೇಡಮ್ಮು ಅಂತಂದು ಹೇಳ್ಬಿಟ್ಟು ಅವ್ರು ಬಂದಿದ್ದಾಯಿತು ರಿಟರ್ನು. ಈಗ ಬಂದಿದ್ದ ತಕ್ಷಣ ನಾನೇ ಐಡೆಂಟಿಫೈ ಮಾಡಿ ಮಾತಾಡಿಸ್ದೆ. ತುಂಬ ಚೆನ್ನಾಗಿ ಮಾತಾಡಿದ್ರು. ಮದುವೆ ಬ್ಯುಸಿಯಲ್ಲಿದ್ರೂ ಮಾತಾಡ್ಸಿದ್ರು. ಹಾಗೆ ಅವ್ರ ಬ್ರದರ್ಗೆ ಹೇಳಿದರು, ನೋಡ್ಕೊಳ್ಳಿ ಅವ್ರನ್ನ ಮಾತಾಡಿಸಿ ಅಂತಂದು ಹೇಳ್ಬಿಟ್ಟು. ಹಾಗೆ ಅವರು ನಮ್ಮನ್ನು ತುಂಬ ಚೆನ್ನಾಗಿ ಮಾತಾಡಿಸ್ಕೊಂಡು ಜೊತೆಯಲ್ಲೇ ಇದ್ದರು ಬರೋವರೆಗೂ. ಈಗ ಮುಹೂರ್ತಕ್ಕೆ ಅಂತ ಹೇಳ್ಬಿಟ್ಟು ತುಂಬ ಜನ ಬಂದಿದ್ದರು. ಆ ಕಡೆಯಿಂದ ಬಂದು ಈಗ ಮುಹೂರ್ತ ತಾಳಿ ಕಟ್ಟಿದ್ದಾಯಿತು. ಅದು ಕಟ್ಟಾದಮೇಲೆ ಈಗ ಹಾಲು ಒಯ್ಬೇಕಲ್ಲ, ಹಾಲು ಒಯ್ತಾ ಇದ್ದಾರೆ ಎಲ್ಲರೂ. ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಯಾಕಂದರೆ ತುಂಬ ಜನ ಇದ್ದರು. ಅವ್ರು ಸ್ವಲ್ಪ ಅರ್ಧ ಜನ ಕಡಿಮೆ ಆಗಲಿ ಅಂತಂದು ಹೇಳ್ಬಿಟ್ಟು ಅಲ್ಲೇ ಕೂತಿದ್ವಿ ನಾವು. ಕೂತ್ಕೊಂಡು ಈಗ ನಾನು ನಮ್ಮ ಮನೆಯವರು ಒಬ್ಬರು Subscriber, ನಮ್ಮ Subscriber ಇದ್ದರು, ಅವರಿಗೆ ಮೊಬೈಲ್ ಕೊಟ್ವಿ. ಸೊ ನಾವು ಹೋದಾಗ ಹಿಂಗೆ ವೀಡಿಯೋ ಮಾಡಿರಿ ಸ್ವಲ್ಪ ಅಂತಂದು ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ತೋರಿಸ್ತೀನಿ. ನಾವು ಹಾಲು ಒಯ್ಬೇಕಾದ್ರೆ ಅವರೇ ವೀಡಿಯೋ ಮಾಡಿರೋದು ನಮಗೆ. ನೋಡಿ, ಎಲ್ಲರೂ ಬಂದು ಅವರವರು ಇದು ಅಕ್ಷತೆ ಕಾಳು ಹಾಕಿ ಅವ್ರಿಗೆ ಆಶೀರ್ವಾದ ಮಾಡಿ ಹಾಲು ಒಯ್ದು ಈ ಥರ ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಾಯಿತು ಮದುವೆ, ನನಗಂತೂ ತುಂಬ ಖುಷಿ ಅನ್ನಿಸ್ತು. ಎಂಟ್ರೆನ್ಸಲ್ಲಿ ನನಗೆ ಬೇಗ ಐಡೆಂಟಿಫೈ ಆಗಲಿಲ್ಲ. ಅದು ಬರಬೇಕಾದ್ರೆ ಕಲ್ಯಾಣ ಮಂಟಪದ ಒಳಗಡೆ ಬರಬೇಕಾದ್ರೆ ನಾವು ಈ ಮದುವೆಗೆ ಬಂದಿದ್ದೀವೋ ಇಲ್ಲ ಬೇರೆಯವ್ರ ಮದುವೆಗೆ ಬಂದಿದ್ದೀವೋ ಅಂತ ಅನ್ನಿಸ್ಬಿಡ್ತು. ಅದಕ್ಕೆ ಸ್ಟಾರ್ಟಿಂಗಲ್ಲಿ ಅಲ್ಲಿ ನಿಂತ್ಕೊಂಡು ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಮತ್ತೆ ಅಲ್ಲಿ ಕೇಳಿದ್ವಿ ಈ ಥರ ಅಂತಂದು ಹೇಳ್ಬಿಟ್ಟು. ಆವಾಗ ಇಲ್ಲ ಅವ್ರದ್ದೇ ಬರ್ರಿ ಮದುವೆ ಅಂತ ಅಂದರು. ಆವಾಗ ಒಳಗಡೆ ಹೋದ್ವಿ. ಯಾಕಂದರೆ ನಾನು ಅವತ್ತು ನಿದ್ದೆಗಣ್ಣಲ್ಲಿ ಅವ್ರನ್ನ ಸರಿಯಾಗಿ ನೋಡಿರಲಿಲ್ಲ, ಹಾಗಾಗಿ ನನಗೆ ಕನ್ಫ್ಯೂಸ್ ಇತ್ತು. ಮತ್ತು ಅಲ್ಲಿಗೆ ಹೋದ್ಮೇಲೆ ಐಡೆಂಟಿಫೈ ಮಾಡಿಕೊಂಡೆ ನಾನೇ ಕೇಳಿಬಿಟ್ಟು ಬೇರೆಯವ್ರನ್ನ. ಈಗ ನೋಡಿ, ನಮ್ಮ Subscriber ಅವ್ರಿಗೆ ಕೊಟ್ಟಿದ್ದೀನಿ ಮೊಬೈಲು, ಎಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತಾರೆ, ಜೂಮ್ ಮಾಡ್ತಾವ್ರೆ, ಸ್ವಲ್ಪ ಶೇಕ್ ಮಾಡಿದ್ದಾರೆ ಅಷ್ಟೇ, ತುಂಬ ಚೆನ್ನಾಗಿ ಮಾಡಿಕೊಟ್ರು ವೀಡಿಯೋನ. ಅಲ್ಲಿಗೂ ಕ್ಯಾಮ್ರಾಮನ್ ಕೊಡೋಣ ಅಂದರೆ ಅವ್ರು ಫೋಟೋ ಹಿಡಿಯೋದ್ರಲ್ಲೇ ಇದಿರ್ತಾರೆ, ಬ್ಯುಸಿ ಇರ್ತಾರೆ, ಮತ್ತು ನನಗೆ ವೀಡಿಯೋ ಎಲ್ಲಿ ಮಾಡಿಕೊಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ Subscriber ಗೆ ಈ ಥರ ಹೇಳ್ಬಿಟ್ಟು ಮೊಬೈಲ್ ಆನ್ ಮಾಡಿಬಿಟ್ಟು ಕೊಟ್ಟು ಬಂದಿದ್ವಿ. ಈ ಥರ ವೀಡಿಯೋ ಮಾಡಿಕೊಟ್ರು. ನೋಡಿ, ಹುಡುಗಿ ಅಂತೂ ತುಂಬ ಚೆನ್ನಾಗಿದ್ದಾರೆ, ಹುಡುಗನೂ ತುಂಬ ಚೆನ್ನಾಗಿದ್ದಾರೆ. ಸೊ ಈ ಜೋಡಿ ಚೆನ್ನಾಗಿತ್ತು ಇಬ್ಬರದು, ನನಗೆ ತುಂಬ ಇಷ್ಟ ಆಯಿತು ನೋಡಿಬಿಟ್ಟು. ಈಗ ನಾವು ಹಾಲು ಇದು ಅವರಿಗೆ ವಿಶ್ ಮಾಡಿ ಈಗ ಅಕ್ಷತೆ ಕಾಳಾಕಿ ಆಶೀರ್ವಾದ ಮಾಡಿ ಬರ್ತಾಯಿದ್ದೀವಿ. ಸೊ ಈ ಥರ ಆಯಿತು ಮದುವೆ, ತುಂಬ ಚೆನ್ನಾಗಾಯಿತು. ರಿಲೇಷನ್ಸು ಅಷ್ಟೇ ಜನ ಬಂದಿದ್ದರು, ರಿಲೇಷನ್ಸು ಫ್ರೆಂಡ್ಸ್ ಎಲ್ಲರೂ ತುಂಬ ಜನನೇ ಇದಾಗಿದ್ದರು ಮದುವೆಯಲ್ಲಿ. ನಾವು ಬಂದ್ವಲ್ಲ, ಈಗ ಮೊಬೈಲ್ ಇಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದೆ. ಮೊಬೈಲ್ ತಗೊಂಡು ಈಗ ಮತ್ತೆ ಅವ್ರ ಜೊತೆ ಮಾತಾಡ್ತಾ ಮತ್ತೆ ಊಟಕ್ಕೆ ಅಂತ ಬಂದ್ವಿ. ಊಟನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿಸಿದ್ರು. ಊಟ ಮಾಡೋಣ ಅಂತ ಬಂದರೆ ಇಲ್ಲಿ ಈ ಬ್ಲೂ ಶರ್ಟ್ ಹಾಕಿದ್ರಲ್ಲ ಅವರು, ನಾವು ಹೊರಗಡೆ ನಿಂತಿದ್ವಿ. ಅವರು ನೀವು ಪದ್ಮ ಅವ್ರು ತಾನೇ ಬನ್ನಿ ಊಟ ಮಾಡಿರಂತೆ ಅಂತಂದು ಹೇಳ್ಬಿಟ್ಟು ಅವ್ರು ಕರ್ಕೊಂಡು ಬಂದಿದ್ದರು. ನಾವು ಪ್ಲೇಸ್ ಇಲ್ಲ ಅಂತ ಸುಮ್ಮನೆ ನಿಂತಿದ್ವಿ ಅಲ್ಲಿ. ಅಷ್ಟರಲ್ಲಿ ಅವರೇ ನೋಡಿಬಿಟ್ಟು ಕರ್ಕೊಂಡು ಬಂದರು. ಇಲ್ಲಿ ಕೂತಿ ಊಟ ಮಾಡೋಣ ಅಂತಂದು ಹೇಳ್ಬಿಟ್ಟು ಕೂತಿದ್ವಿ. ಮತ್ತೆ ಇಲ್ಲಿ ಒಂದು ಸ್ವಲ್ಪ ಜನ ಐಡೆಂಟಿಫೈ ಮಾಡಿ ಇವಣ್ಣ ಬಂದುಬಿಟ್ಟು ಮಾತಾಡ್ಸಿದ್ರು.
ಅದು ಮೊಬೈಲ್ ತೋರಿಸ್ತಾ ಇದ್ದಾರೆ ನೋಡಿರಿ ನಿಮ್ಮ Subscriber ಅಂತಂದು. ಅದು ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ, ಅದು ಆನ್ ಆಗ್ತಾ ಇರಲಿಲ್ಲ. ಸೊ ಇರಲಿ ಬಿಡಿ ಅಂತಂದರೆ ನಾವು ಹೇಮಾವತಿಯಲ್ಲಿ ನಿಮ್ಮನ್ನು ಮಾತಾಡಿಸಿದ್ವಿ ಒಂದು ಸಾರಿ ಅಂತಂದು ಹೇಳ್ತಾಯಿದ್ರು. ಹೌದಾ ಅಂತಂದರೆ ಊಟ ಮಾಡಿ ಹೊರಗಡೆ ತುಂಬ ಜನ ಇದ್ದಾರೆ, ನಿಮ್ಮನ್ನು ಮಾತಾಡಿಸ್ಬೇಕು ಅಂತ, ಎಲ್ಲರನ್ನೂ ಮೀಟ್ ಮಾಡಿಸ್ತೀನಿ ಅಂತ ಅಂದರು. ಸೊ ಆಯಿತು ಅಂತಂದು ಹೇಳ್ಬಿಟ್ಟು ಈಗ ಊಟಕ್ಕೆ ಅಂತ ಕೂತಿದ್ದೀವಿ. ಅಡುಗೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು, ಊಟನೂ ಅಷ್ಟೇ, ಎಲ್ಲ ಒಬ್ಬಟ್ಟು ಊಟ ಇತ್ತು. ನಾವು ಊಟ ಮಾಡ್ಕೊಂಡು ಈಗ ಹೊರಗಡೆ ಹೋಗೋಣ ಅಂತಂದು ಹೇಳ್ಬಿಟ್ಟು ಊಟ ಮಾಡ್ತಾಯಿದ್ದೀವಿ. ನಮ್ಮ ಮನೆಯವರು, ನಾನು ಸ್ವಲ್ಪ ಹೆಂಗೆ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಊಟ ಆದ್ರೂ ಈ ಐಟಮ್ಸ್ ಇಟ್ಟಿರ್ತಾರಲ್ಲ ಅದು ತಿಂದರೆ ಸಾಕಾಗುತ್ತೆ ನನಗೆ. ರೈಸು ಈ ಥರ ಏನು ಇಟ್ಕೊಳ್ಳಲ್ಲ, ಒಬ್ಬಟ್ಟು ಈ ಥರ ಮೇಲೆ ಐಟಮ್ಸ್ ಹಾಕಿರೋದು ತಿಂದರೆ ಸಾಕಾಗುತ್ತೆ. ನಮ್ಮ ಮನೆಯವ್ರು ಹಂಗಲ್ಲ, ಸ್ವಲ್ಪ ರೈಸ್ ಇಡಿಸ್ಕೊಂಡು ಊಟ ಮಾಡು ಅಂತಂದು ಹೇಳ್ತಾ ಇರ್ತಾರೆ. ನನಗದು ಆಗಲ್ಲ, ತಿನ್ನೋಕ್ಕೆ ಆಗಲ್ಲ ನನ್ನ ಕೈಲಿ. ಅದು ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ಊಟನೇ ಮಾಡಲ್ಲ ನೀನು, ಎಲ್ಲಾದರೂ ಹೋಗಿರೋ ಹತ್ರ ಸ್ವಲ್ಪ ಸ್ವಲ್ಪ ತಿಂತೀಯ ಅಂತ. ನಾನು ಮನೇಲಿದ್ರೂ ಅಷ್ಟೇ ಸ್ವಲ್ಪನೇ ಊಟ ಮಾಡೋದು. ಹಂಗಾಗಿ ಇನ್ನು ಮೇಲೆ ಐಟಮ್ಸ್ ತಿಂದರೆ ಅದೇ ಹೊಟ್ಟೆ ತುಂಬ್ದಂಗೆ ಆಗುತ್ತೆ. ಹಂಗಾಗಿ ನೋಡಿ ಈಗ ನಾನು ಹೇಳಿದ್ನಲ್ಲ, ಇವರೆಲ್ಲರೂ ಕರ್ಕೊಂಡು ಬಂದುಬಿಟ್ಟಿದ್ದಾರೆ ಇಲ್ಲಿ. ಇವರೆಲ್ಲ ನಮ್ಮ Subscriber ಅಂತೆ. ಅವರಲ್ಲಿ ತುಂಬ ಜನ ಇದ್ದಾರೆ ನಿಮ್ಮ Subscriber ಅಂತಂದೆಲ್ಲ ಹೇಳಿದ್ರು. ತುಂಬ ಖುಷಿ ಅನ್ನಿಸ್ತು, ಇಷ್ಟೊಂದು ಜನ ಬಂದು ಒಟ್ಟಿಗೆ ಮಾತಾಡಿಸಿದ್ದು ತುಂಬ ಖುಷಿ ಅನ್ನಿಸ್ತು. ಹಾಗೆ ಇವರ ಪ್ರೀತಿ ನೋಡಬೇಕಾಗಿತ್ತು, ನಿಜವಾಗ್ಲೂ ತುಂಬ ಖುಷಿ ಇತ್ತು ಇವ್ರ ಮುಖದಲ್ಲಿ. ನಾವು ನಿಮ್ಮನ್ನು ಮೀಟ್ ಮಾಡಿದ್ದು ನಮ್ಗೆ ತುಂಬ ಖುಷಿ ಆಯಿತು ಅಂತ ಹೇಳ್ಬಿಟ್ಟು ತುಂಬ ತಮಾಷೆನೂ ಮಾಡ್ತಾಯಿದ್ರು. ಅದರಲ್ಲಿ ನಮ್ಮ ಮನೆಯವ್ರು ಬೇರೆ ವೀಡಿಯೋ ಮಾಡ್ತಾಯಿದ್ರಲ್ಲ, ನನಗೆ ನಗು ಬರ್ತಾಯಿತ್ತು. ಅವ್ರು ಮಾತಾಡೋದೇ ಒಂಥರ ತಮಾಷೆ ಇತ್ತು, ತುಂಬ ಚೆನ್ನಾಗಿತ್ತು. ಹಾಗಾಗಿ ಗ್ರೂಪ್ ಫೋಟೋ ಎಲ್ಲ ಇಡಿಸ್ಕೊಂಡು ಹಾಗೆ ಸಿಂಗಲ್ ಸಿಂಗಲ್ ಆಗಿ ತುಂಬ ಜನ ಫೋಟೋಸ್ ಎಲ್ಲ ಇಟ್ಕೊಂಡ್ರು. ಸೊ ಇಷ್ಟು ಅಭಿಮಾನಿಸ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ಆ ಊರಿನವರು ಅದು ನಾನು ನೋಡಿಬಿಟ್ಟು ಐಡೆಂಟಿಫೈ ಮಾಡಿ ಮತ್ತು ಹೊರಗಡೆ ಕರ್ಕೊಂಡು ಬಂದು ಈ ಥರ ಎಲ್ಲ ಮಾತಾಡಿಸಿ ಫೋಟೋಸ್ ಎಲ್ಲ ಇಟ್ಕೊಂಡ್ರಲ್ಲ, ಅದು ತುಂಬ ಖುಷಿ ಅನ್ನಿಸ್ತು ನನಗೆ. ಇಷ್ಟೊಂದು ಅಭಿಮಾನ ಇದೆ ನನ್ನ ಮೇಲೆ ಅಂತಂದು ಹೇಳ್ಬಿಟ್ಟು ನಾನು ಯಾವತ್ತಿದ್ದರೂ ನಿಮಗೆ ಚಿರಋಣಿಯಾಗಿರ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟೊಂದು ನನ್ನ ವೀಡಿಯೋಸಿಂದ ನಮ್ಮನ್ನು ಎಷ್ಟೊಂದು ಇಷ್ಟಪಡ್ತಿದ್ದೀರಾ ಅನ್ನೋದು ನನಗೆ ಅದನ್ನು ನೆನಪು ಮಾಡ್ಕೊಂಡ್ರೆ ಒಂಥರ ಖುಷಿ ಅನಿಸುತ್ತೆ. ಯಾಕೆ ಏನೋ ಒಂದು ಲೈಫಲ್ಲಿ ಅಚೀವ್ ಮಾಡಿದ್ದೀವಿ ಅನ್ನೋ ಒಂದು ಫೀಲ್ ಬರುತ್ತೆ ನನಗೆ ಅದನ್ನು ನೆನಪು ಮಾಡ್ಕೊತಾ ಇದ್ದರೆ. ನೋಡಿರಿ ಎಷ್ಟು ಚೆನ್ನಾಗಿ ಮಾತಾಡಿಸಿ ಶೇಕೆಂಡೆಲ್ಲ ತಗೊಂಡು ಈ ಥರ ಫೋಟೋಸ್ ಇಟ್ಕೊತಾ ಇದ್ದಾರಲ್ಲ, ಅದು ತುಂಬ ಖುಷಿ ಅನ್ನಿಸ್ತು ನನಗೆ. ಸೊ ಈಗ ಅವರು ಲೇಡೀಸಲ್ಲಿ ನಿಂತಿದ್ರಲ್ಲ, ಅವರು ಇವ್ರವ್ರವರೇ ರಿಲೇಷನ್ಸ್ ಎಲ್ಲ ಇವರು. ಅದಕ್ಕೆ ಸ್ವಲ್ಪ ನೋಡೋವರೆಗೂ ನೋಡಿದ್ರು, ಆಮೇಲೆ ಅವ್ರನ್ನ ತಳ್ಳಿಬಿಟ್ಟು ನಾವು ಫೋಟೋ ಇಟ್ಕೋಬೇಕು, ಬರೀ ನೀವೇನೇ ಅಂತಂದು ಹೇಳ್ಬಿಟ್ಟು ಅವ್ರು ಬಂದರು. ಆವಾಗ ಫುಲ್ಲು ನಗು ಬಂತು ಎಲ್ರಿಗೂ. ಯಾಕಂದರೆ ಅಲ್ಲಿ ಬರೀ ಗಂಡು ಮಕ್ಕಳೇ ಜಾಸ್ತಿ ಜನ ಫೋಟೋ ಇಟ್ಕೊತಾ ಇದ್ರಲ್ಲ, ಹೆಣ್ಮಕ್ಳು ಇಟ್ಕೊಂಡ್ರು, ಆದರೆ ಸ್ವಲ್ಪ ಜನ ಇಟ್ಕೊಂಡು ಆಗಲೇ ಹೋದರು. ಅದು ವೀಡಿಯೋ ಸ್ವಲ್ಪ ನಮ್ಮ ಮನೆಯವರು ಮಿಸ್ ಮಾಡಿದ್ದಾರೆ ವೀಡಿಯೋ ಮಾಡೋದು, ಹಾಗಾಗಿ ಆ ವೀಡಿಯೋನ ಅವರೆಲ್ಲ ಇಟ್ಕೊಂಡಿದ್ದು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ಜನ ಇಟ್ಕೊಂಡಿರೋದು ಮಾತ್ರ ಶೇರ್ ಮಾಡ್ಕೊಂಡಿದ್ವಿ. ಈಗ ನೋಡಿ ಗ್ರೂಪ್ ಗ್ರೂಪಾಗಿ ಮತ್ತು ಸಿಂಗಲ್ ಸಿಂಗಲ್ ಆಗಿ ಈ ಥರ ಫೋಟೋಸ್ ಎಲ್ಲ ತಗೊಂಡು ನಾವು ಇದಕ್ಕೆ ಹಾಕ್ಕೊಂತೀವಿ, ಸ್ಟೇಟಸ್ಗೆ ಹಾಕ್ಕೊಂತೀವಿ ಮೇಡಮ್ ಅಂತಂದೆಲ್ಲ ಹೇಳ್ತಾಯಿದ್ರು. ನಾನು ಬೇಡ ಅನ್ನೋಕ್ಕಾಗಲಿಲ್ಲ, ಯಾಕಂದರೆ ಅವ್ರು ಇಷ್ಟಪಟ್ಟು ಫೋಟೋ ಇಟ್ಕೊತೀವಿ ಅಂದಮೇಲೆ ನಾವು ಫೋಟೋ ಕೊಡಲೇಬೇಕಲ್ಲ. ಹಾಗಾಗಿ ಸೆಲ್ಫಿ ಎಲ್ಲ ತೊಗೊತಾಯಿದ್ರು. ಈ ಹುಡುಗ ಅಂತೂ ಇನ್ಸ್ಟಾಗ್ರಾಮಲ್ಲಿ ಇವನು ಫುಲ್ ಫಾಸ್ಟ್ ಅಂತೆ. ಅವ್ರು ಹೇಳ್ತಾಯಿದ್ರು ನಮ್ಮೂರಲ್ಲಿ ಏನೇ ಆಗಿರ್ಬೋದು ಇನ್ಸ್ಟಾದಲ್ಲಿ ಇವನೇ ಎಲ್ಲ ರೆಡಿ ಮಾಡೋದು ಅಂತ ಹೇಳ್ತಾಯಿದ್ರು. ಇಷ್ಟು ಚಿಕ್ಕ ವಯಸ್ಸಲ್ಲಿ ತುಂಬ ಇಂಟ್ರೆಸ್ಟಾಗಿ ತುಂಬ ಚೆನ್ನಾಗಿ ನನಗೆ ಅನ್ನಿಸ್ತು ಆ ಹುಡುಗನ ಅವ್ರು ಹೇಳೋ ಮಾತು ಕೇಳಿ. ಈಗ ನೋಡಿ ಸಿಸ್ಟರ್ಸು ಇವರು ಅಷ್ಟೇ, ಇವ್ರು ತಳ್ಳಿಬಿಟ್ಟು ನಿಂತಿದ್ದಾಯಿತು ಅವ್ರನ್ನ. ನನಗೆ ಅದಕ್ಕೆ ನಗು ಬರ್ತಾಯಿತ್ತು. ಹಂಗೆ ನಮ್ಮ ಮನೆಯವರು ತುಂಬ ಚೆನ್ನಾಗಿ ವೀಡಿಯೋ ಎಲ್ಲ ಮಾಡಿಕೊಡ್ತಾಯಿದ್ರು.
ನೋಡಿ, ನಮ್ಮ ಫೋಟೋಸ್ ಅಂತೂ ಮುಗಿಲೇ ಇಲ್ಲ. ಕೊನೆಗೆ ಆ ಊರಿನ ಅರ್ಚಕರನ್ನು ಬಿಡಲಿಲ್ಲ ಇವರು, ಎಳ್ಕೊಂಡು ಬರ್ತಾಯಿದ್ರು ಹೋಗ್ಬಿಟ್ಟು. ಅವರು ನಾವು ಬ್ರಾಹ್ಮಿಣ್ಸು, ಆ ಥರ ಫೋಟೋ ಎಲ್ಲ ಇಡಿಸ್ಕೊಳ್ಳಲ್ಲ ಅಂತಂದು ಹೇಳಿದ್ರು. ಆದರೂ ಇವ್ರು ಬಿಡ್ತಾಯಿಲ್ಲ, ಎಳ್ಕೊಂಡು ಎಳ್ಕೊಂಡು ಬರ್ತಾಯಿದ್ರಲ್ಲ. ಫುಲ್ಲು ಕಾಮಿಡಿ ತಮಾಷೆ ತುಂಬ ಚೆನ್ನಾಗಿತ್ತು ಅವತ್ತು ಮದುವೆ ದಿನ. ಮತ್ತು ಕೊನೆಗೆ ಇಟ್ಕೊಳ್ಳಿಲ್ಲ ಪಾಪ. ಯಾಕೆ ಅಂದರೆ ಅವರು ಬ್ರಾಹ್ಮಿಣ್ಸ್ ಎಲ್ಲ, ಅರ್ಚಕರಲ್ಲ, ಸುಮ್ಮನೆ ಏನಕ್ಕೆ ಬೇಡ ಬಿಡಿ ಅಂತಂದಂದೆ ನಾನು. ಇವರೆಲ್ಲ ತಮಾಷೆ, ಅವ್ರ ಜೊತೆ ತಮಾಷೆಯಾಗಿರ್ತಾರಲ್ಲ, ಅದಕ್ಕೋಸ್ಕರ ನಾನು ಅದೇ ನೋಡಿ ಹೋಗ್ತಾ ಇದ್ದಾರೆ ಅವರು. ಅವ್ರ ಜೊತೆ ಮಾತಾಡ್ತಾ ಈಗ ಮದುವೆ ಎಲ್ಲ ಮುಗೀತು. ಈಗ ಮನೆ ಕಡೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಯಾವ ಥರ ಅನ್ನಿಸ್ತು ಈ ಸಿಂಪಲ್ ವ್ಲಾಗ್ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಅವರು ನೋಡಿಬಿಟ್ಟು ನನ್ನ ವೀಡಿಯೋಸ್ನ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಓಕೆ, ಸಿಗೋಣ ನಾಳೆ ಮುಂದಿನ ವಿಡಿಯೋದಲ್ಲಿ. Thank you for watching. Bye bye.